ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ನೋಡಿ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ 2005ರ ಮಾಡೆಲ್ ಕ್ವಶನ್ ಪೇಪರ್ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಬಂದು ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಅದೇ ರೀತಿ please subscribe CAD Design in Kannada YouTube channel and I am Ramesh Chavan. So ಹಾಗಾದರೆ ಇವತ್ತಿನ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ ಸ್ನೇಹಿತರೆ, ಮೈಸೂರು ಚಲೋ ಚಳುವಳಿ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಹೀಗಿದೆ, ಮೈಸೂರು ಚಲೋ ಚಳುವಳಿ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಕರ್ನಾಟಕ ಸ್ವಾತಂತ್ರ್ಯ ಚಳುವಳಿ ಅಂತೇಳಿ ಮೊದಲನೇ ಆಪ್ಷನ್ಸ್ ಕೊಟ್ಟಿದ್ದಾರೆ. ಆಪ್ಷನ್ಸ್ ಬಿ is ಕರ್ನಾಟಕದಲ್ಲಿ ಏಕೀಕರಣ ಚಳುವಳಿ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ ಸಿ ಭಾರತ ಬಿಟ್ಟು ಹೋಗಿ ಚಳುವಳಿ ಆ್ಯಂಡ್ ಕೊನೆಯದಾಗಿ ಜನಪ್ರತಿನಿಧಿ ಸರ್ಕಾರಕ್ಕಾಗಿ ಚಳುವಳಿ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮೈಸೂರು ಚಲೋ ಚಳುವಳಿಯು ಜನಪ್ರತಿನಿಧಿ ಸರ್ಕಾರಕ್ಕಾಗಿ ಸಂಬಂಧಿಸಿದೆ, ರೈಟ್? ಇದು ಸರಿಯಾದಂತಹ ಉತ್ತರವಾಗುತ್ತೆ. So the right answer is options D. So ಹಾಗಾದರೆ ಎರಡನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಸುಪ್ರಸಿದ್ಧ ಸಂಸ್ಕೃತ ಕವಿಯಾಗಿರುವಂತಹ ಕಾಳಿದಾಸ ಇವರು ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ದರು ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಕಾಳಿದಾಸ ಸೊ ಇವರು ಯಾರ ಆಸ್ಥಾನದ ಕವಿಯಾಗಿದ್ದರು ಅಂತೇಳಿ ಎರಡನೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಹಾಗಾದರೆ options is given here. So ಎರಡನೇ ಚಂದ್ರಗುಪ್ತ ಅಂತೇಳಿ ಕೊಟ್ಟಿದ್ದಾನೆ. ಸೊ ಅದೇ ರೀತಿ Kumaragupta, option C is Samudragupta and ಕೊನೆಯದಾಗಿ ಅಶೋಕ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಎರಡನೇ ಚಂದ್ರಗುಪ್ತ ಸರಿಯಾದಂತಹ ಉತ್ತರವಾಗುತ್ತೆ ಸ್ನೇಹಿತರೆ. ನೋಡಿ, ಕಾಳಿದಾಸ ಇವರು ಎರಡನೇ ಚಂದ್ರಗುಪ್ತ, ಸೊ ಇವರ ಒಂದು ಆಸ್ಥಾನದ ಕವಿಯಾಗಿದ್ದರು. ಅದೇ ರೀತಿ ಮೂರನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಶೇರ್ ಶಾ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದರು ಅಂತೇಳಿ ಕೇಳಿದ್ದಾರೆ. ಸೊ ಶೇರ್ ಶಾ ಇವರು ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದಾರೆ ಅಂತೇಳಿ ಕೇಳಿದ್ದಾನೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ, ಮಾರುಕಟ್ಟೆ ಸುಧಾರಣೆಗಳು ಅಂತೇಳಿ ಮೊದಲನೇ ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಅದೇ ರೀತಿ ಆಪ್ಷನ್ಸ್ ಬಿ is ಭೂ ಕಂದಾಯ ಸುಧಾರಣೆ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ ಸಿ ಮನ್ಸಬ್ದಾರಿ ವ್ಯವಸ್ಥೆ ಆ್ಯಂಡ್ ಕೊನೆಯದಾಗಿ ಕಾನೂನು ಹಾಗೂ ಸುವ್ಯವಸ್ಥೆ ಸುಧಾರಣೆ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಶೇರ್ ಶಾ ಬಂದು ಭೂ ಕಂದಾಯ ಸುಧಾರಣೆ ಇದಕ್ಕೆ ಪ್ರಸಿದ್ಧಿಯಾಗಿದ್ದಾರೆ. ಸೊ ಭೂ ಕಂದಾಯ ಸುಧಾರಣೆ, ಸೊ ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಜಲಿಯನ್ ವಾಲಾಬಾಗ್ ಸಾಮೂಹಿಕ ಹತ್ಯೆಯ ಸೇಡನ್ನು ಸರ್ ಮೈಕಲ್ ಡಯರ್ ಹತ್ಯೆಗೈದು ತೀರಿಸಿಕೊಂಡವರು ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾದರೆ options is given here. Bhagat Singh ಅಂತೇಳಿ ಮೊದಲನೇ ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಅದೇ ರೀತಿ ಉಧಮ್ ಸಿಂಗ್ ಅಂತೇಳಿ options B, option C is Chandrashekhar Azad and ಕೊನೆಯದಾಗಿ ರಂಜಿತ್ ಸಿಂಗ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸ್ನೇಹಿತರೆ options B. So options B ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಉಧಮ್ ಸಿಂಗ್ ಇದು ಸರಿಯಾದಂತಹ ಉತ್ತರವಾಗುತ್ತೆ ಸ್ನೇಹಿತರೆ. ಸೊ ಅದೇ ರೀತಿ ನಮಗೆ ಐದನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಮೈಸೂರು ಜನಪ್ರತಿನಿಧಿ ಮಂಡಳಿಯನ್ನು ಪ್ರಾರಂಭಿಸಿದವರು ಯಾರು? ರೈಟ್, ಮೈಸೂರು ಜನಪ್ರತಿನಿಧಿ ಮಂಡಳಿಯನ್ನು ಪ್ರಾರಂಭಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ದಿವಾನ್ ರಂಗಾಚಾರ್ಯರು ಅಂತ ಮೊದಲ ಆಪ್ಷನ್ಸ್ ಕೊಟ್ಟಿದ್ದಾನೆ. Options B is Diwan Seshadri Iyer and option C Diwan Purnaiah and ಕೊನೆಯದಾಗಿ ಸರ್ ಎಂ ವಿಶ್ವೇಶ್ವರಯ್ಯ. ಸೊ ಈ ಮೈಸೂರು ಜನಪ್ರತಿನಿಧಿ ಮಂಡಳಿಯನ್ನು ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ದಿವಾನ್ ರಂಗಾಚಾರ್ಲು, ಇದು ಸರಿಯಾದಂತಹ ಉತ್ತರವಾಗುತ್ತೆ. So Diwan Rangacharlu is right answer. Then so we will go to next question. So ಆರನೇ ಪ್ರಶ್ನೆ ಹೀಗಿದೆ ನೋಡಿ ಸ್ನೇಹಿತರೆ, ದರಿಯಾ ದೌಲತ್ ಇದು ಯಾರಿಗೆ ಸೇರಿದ ಅರಮನೆ ಅಂತೇಳಿ ಕೇಳಿದ್ದಾರೆ. ಸೊ ದರಿಯಾ ದೌಲತ್ ಸೊ ಇದು ಯಾರಿಗೆ ಸೇರಿದ ಅರಮನೆ ಅಂತೇಳಿ ಕೇಳಿದ್ದಾನೆ ಆರನೇ ಪ್ರಶ್ನೆಯಲ್ಲಿ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇ ಆಪ್ಷನ್ಸ್ ಬಂದು ಹೈದರ್ ಅಲಿ ಅಂತೇಳಿ ಕೊಟ್ಟಿದ್ದಾನೆ. And options B is Mir Sadiq ಅಂತೇಳಿ ಕೊಟ್ಟಿದ್ದಾನೆ. And option C Tipu Sultan and ಕೊನೆಯದಾಗಿ ಆದಿಲ್ ಶಾ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ದರಿಯಾ ದೌಲತ್ ಬಂದು ಟಿಪ್ಪು ಸುಲ್ತಾನ್ಗೆ ಸಂಬಂಧಪಟ್ಟಿದೆ. The right answer is options C ಬಂದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಏಳನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಬೆಂಗಳೂರು ನಗರದಲ್ಲಿ ಕಬ್ಬನ್ ಪಾರ್ಕನ್ನು ಯಾರು ಅಭಿವೃದ್ಧಿಪಡಿಸಿದರು? ರೈಟ್, ಸೊ ಬೆಂಗಳೂರಲ್ಲಿರುವಂತಹ ಈ ಒಂದು ಕಬ್ಬನ್ ಪಾರ್ಕನ್ನು ಯಾರು ಅಭಿವೃದ್ಧಿಪಡಿಸಿದರು ಅಂತೇಳಿ ಕೇಳಿದ್ದಾನೆ. ಸೊ ಆಪ್ಷನ್ಸ್ ಲಾರ್ಡ್ ಕಬ್ಬನ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಆಪ್ಷನ್ಸ್ ಬಿ ಬಂದು Lord Bowring and option C Lord Dalhousie and ಕೊನೆಯದಾಗಿ ಲಾರ್ಡ್ ಮೌಂಟ್ ಬ್ಯಾಟನ್ ಅಂತೇಳಿ ನಮಗೆ ಸೊ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಲಾರ್ಡ್ ಬೌರಿಂಗ್, ಇದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಸೊ ಲಾರ್ಡ್ ಕಬ್ಬನ್ ಈ ಒಂದು ವರ್ಡ್ ಯೂಸ್ ಮಾಡ್ಕೊಂಡು ನಾವು ಆಪ್ಷನ್ಸ್ ಮೊದಲನೇ ಆಪ್ಷನ್ಸನ್ನು ನಾವು ಸೆಲೆಕ್ಟ್ ಮಾಡ್ಕೊತೀವಿ, ಬಟ್ ಇದು ಸರಿಯಾದಂತಹ ಉತ್ತರವಲ್ಲ. ಸೊ ಲಾರ್ಡ್ ಬೌರಿಂಗ್ ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಅದೇ ರೀತಿ ಎಂಟನೇ ಪ್ರಶ್ನೆ ಹೀಗಿದೆ, ತಾಳಿಕೋಟೆ ಯುದ್ಧವು ಯಾರ ಆಳ್ವಿಕೆಯಲ್ಲಿ ನಡೆಯಿತು? ರೈಟ್, ತಾಳಿಕೋಟೆ ಯುದ್ಧವು ಸೊ ಯಾರ ಆಳ್ವಿಕೆಯಲ್ಲಿ ನಡೆಯಿತು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಕೃಷ್ಣ ದೇವರಾಯ. ಸೊ ಮೊದಲನೇ ಆಪ್ಷನ್ಸ್ ಬಂದು ಕೃಷ್ಣ ದೇವರಾಯ, ಆಪ್ಷನ್ಸ್ ಬಿ ಬಂದು Achyuta Devaraya and option C Sadashivaraya and ಕೊನೆಯದಾಗಿ ತಿರುಮಲರಾಯ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸದಾಶಿವರಾಯ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಒಂಬತ್ತನೇ ಪ್ರಶ್ನೆ ಕೂಡ ಸ್ನೇಹಿತರೆ ನೋಡಿ, ರಕ್ತ ಕೊಡಿ ನಾನು ನಿಮಗೆ ಸ್ವತಂತ್ರವನ್ನು ಕೊಡುತ್ತೇನೆ ಈ ಮಾತನ್ನು ಯಾರು ಹೇಳಿದರು? ನೋಡಿ ಸ್ನೇಹಿತರೆ, ರಕ್ತ ಕೊಡಿ ನಾನು ನಿಮಗೆ ಸ್ವತಂತ್ರವನ್ನು ಕೊಡುತ್ತೇನೆ. ಸೊ ಈ ಒಂದು ವಾಕ್ಯವನ್ನು ಯಾರು ಹೇಳಿದ್ದಾರೆ ಅಂತೇಳಿ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇ ಆಪ್ಷನ್ಸ್ ಬಂದು ಸುಭಾಷ್ ಚಂದ್ರ ಬೋಸ್ ಅಂತೇಳಿ ಕೊಟ್ಟಿದ್ದಾನೆ. And options B Bhagat Singh, option C ಬಂದು ಲೋಕಮಾನ್ಯ ತಿಲಕ್ ಆ್ಯಂಡ್ ಕೊನೆಯದಾಗಿ ಚಂದ್ರಶೇಖರ್ ಆಜಾದ್. ರೈಟ್, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸುಭಾಷ್ ಚಂದ್ರ ಬೋಸ್ ಅವರು. ಸೊ ಈ ಒಂದು ವಾಕ್ಯವನ್ನು ಹೇಳಿದ್ದಾರೆ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವತಂತ್ರವನ್ನು ಕೊಡುತ್ತೇನೆ ಅಂತೇಳಿ. ಸೊ ಈ ವಾಕ್ಯವನ್ನು ಹೇಳಿದವರು ಸುಭಾಷ್ ಚಂದ್ರ ಬೋಸ್, ಇದು ಸರಿಯಾದಂತಹ ಆಯ್ಕೆ. ಸೊ ಅದೇ ರೀತಿ 10ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಬ್ರಹ್ಮ ಸಮಾಜ ಸ್ಥಾಪಕರು ಯಾರು ಅಂತೇಳಿ ಕೇಳಿದ್ದಾರೆ. ಬ್ರಹ್ಮ ಸಮಾಜ ಸ್ಥಾಪಕರು ಯಾರು? ಸೊ ಆಪ್ಷನ್ಸ್ ಸ್ವಾಮಿ ವಿವೇಕಾನಂದ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ಸ್ ಬಿ ಬಂದು Rajaram Mohan Roy, option C Devendranath Tagore and ಕೊನೆಯದಾಗಿ ಸ್ವಾಮಿ ದಯಾನಂದ ಸರಸ್ವತಿ ಅಂತೇಳಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಸೊ ಹಾಗಾದರೆ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ರಾಜಾರಾಮ್ ಮೋಹನ್ ರಾಯ್, ಇದು ಸರಿಯಾದಂತಹ ಆಯ್ಕೆ. So the options B is right answer. So ಅದೇ ರೀತಿ 11ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಗಡಿಯನ್ನು ಗುರುತಿಸಿದವರು ಯಾರು? ಸೊ ಈ ಪ್ರಶ್ನೆ ಸುಮಾರು ಬಾರಿ ನಾವು ಡಿಸ್ಕಷನ್ ಮಾಡಿದ್ದೀವಿ ಸ್ನೇಹಿತರೆ. ಆಪ್ಷನ್ಸ್ ಲಾರ್ಡ್ ಕರ್ಜನ್ ಅಂತೇಳಿ ಕೊಟ್ಟಿದ್ದಾನೆ and Lord Canning, so Cyril Radcliffe and Stafford Cripps ಅಂದರೆ ನಿಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸಿರಿಲ್ ರ್ಯಾಡ್ಕ್ಲಿಫ್, ಇದು ಸರಿಯಾದಂತಹ ಉತ್ತರ. ಅದೇ ರೀತಿ 12ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಕೂಡಲ ಸಂಗಮ ಇದು ಯಾವ ಜಿಲ್ಲೆಯಲ್ಲಿದೆ? ನೋಡಿ, ಕಳೆದ ಮೂರು ಮಾಡೆಲ್ ಕ್ವಶನ್ ಪೇಪರಲ್ಲಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ ಸ್ನೇಹಿತರೆ. ಕೂಡಲ ಸಂಗಮದಲ್ಲಿ ಯಾವ ನದಿಗಳು ನಮಗೆ ಸಂಗಮವಾಗುತ್ತೆ ಅಂತೇಳಿ, ಅದೇ ರೀತಿ ಕೂಡಲ ಸಂಗಮ ಸೊ ಅಲ್ಲಿ ಎರಡು ನದಿಗಳು ಸಂಗಮವಾಗಿ ನೆಕ್ಸ್ಟ್ ಯಾವ ಒಂದು ಪ್ರದೇಶಕ್ಕೆ ಹೋಗುತ್ತೆ ಆ್ಯಂಡ್ ಕೂಡಲ ಸಂಗಮ ಸೊ ಯಾವ ಒಂದು ಜಿಲ್ಲೆಯಲ್ಲಿದೆ, ಈ ರೀತಿ ರಿಪೀಟ್ ರಿಪೀಟ್ ಕೂಡಲ ಸಂಗಮ ಬಗ್ಗೆ ಸಂಬಂಧಪಟ್ಟಂತಹ ನಮಗೆ ಪ್ರಶ್ನೆ ರಿಪೀಟ್ ರಿಪೀಟ್ ಆಗಿದೆ ಸ್ನೇಹಿತರೆ. ಸೊ ಹಾಗಾದರೆ ಕೂಡಲ ಸಂಗಮವು ಇದು ಯಾವ ಜಿಲ್ಲೆಯಲ್ಲಿದೆ? 12 ಪ್ರಶ್ನೆ. ಆಪ್ಷನ್ಸ್ ನೋಡೋಣ. ಸೊ ವಿಜಾಪುರ್, ಬೀದರ್, ಬಾಗಲಕೋಟೆ ಮತ್ತು ಬೆಳಗಾವಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬಾಗಲಕೋಟೆ, ಇದು ಸರಿಯಾದಂತಹ ಉತ್ತರವಾಗುತ್ತೆ ಸ್ನೇಹಿತರೆ, ರೈಟ್. ಸೊ ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಸ್ನೇಹಿತರೆ. ನೋಡಿ, ಈ ಕೆಳಗಿನ ಸ್ಥಳವು ವಿಶ್ವ ಪುರಾತನ ಸ್ಥಳ ಎಂದು ಘೋಷಿಸಲ್ಪಟ್ಟಿದೆ, ರೈಟ್. ಸೊ ಈ ಕೆಳಗಿನ ಸ್ಥಳವು ವಿಶ್ವ ಪುರಾತನ ಸ್ಥಳ ಎಂದು ಘೋಷಿಸಲಾಗಿದೆ. ವರ್ಲ್ಡ್ ಹೆರಿಟೇಜ್ ಪ್ಲೇಸ್ ಯಾವುದು ಅಂತೇಳಿ ನೋಡೋಣ ಸ್ನೇಹಿತರೆ. ಸೊ ಆಪ್ಷನ್ಸ್ ಶ್ರೀರಂಗಪಟ್ಟಣ ಕೊಟ್ಟಿದ್ದಾನೆ and options B Halebidu, option C is Vijapura and ಕೊನೆಯದಾಗಿ ಹಂಪಿ ಅಂತೇಳಿ ನಮಗೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಹಂಪಿ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ 14ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ಗಳ ಮಧ್ಯೆ ಒಂದು ಲಕ್ನೌ ಒಪ್ಪಂದ ಯಾವ ವರ್ಷದಲ್ಲಿ ಜರುಗಿತು ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, ಲಕ್ನೋ, ರೈಟ್. ಸೊ ಈ ಒಂದು ಒಪ್ಪಂದ ಯಾವ ವರ್ಷದಲ್ಲಿ? ಸೊ ಆಪ್ಷನ್ಸ್ 1885, 1919, 1916 ಇನ್ನು 1920 ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು 1916, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಇವತ್ತಿನ ಕೊನೆಯ ಪ್ರಶ್ನೆ. ಸೊ ಅದೇ ರೀತಿ 15ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, 15ನೇ ಪ್ರಶ್ನೆ ಹೀಗಿದೆ: ಈ ಕೆಳಗಿನವುಗಳಲ್ಲಿ ಯಾವುದು ಸರಿ? ನಮಗೆ ನಾಲ್ಕು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಸೊ ಅವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತೇಳಿ ನಾವು ಆಯ್ಕೆ ಮಾಡಬೇಕು, ರೈಟ್. ಸೊ ಮೊದಲನೇ ಹೇಳಿಕೆ 1940. ಸೊ 1940ರಲ್ಲಿ ಪಾಕಿಸ್ತಾನ ರೆಸೊಲ್ಯೂಷನ್ ಮಹಮ್ಮದ್ ಇಕ್ಬಾಲ್ ಅಧ್ಯಕ್ಷತೆಯಲ್ಲಿ ಮಾಡಲಾಯಿತು. ಸೊ ಆಪ್ಷನ್ಸ್ ಬಿ ಅಂದರೆ ಎರಡನೇ ಹೇಳಿಕೆ ಹೀಗಿದೆ: ಸರ್ವೆಂಟ್ ಆಫ್ ಇಂಡಿಯಾ ಸೊಸೈಟಿಯನ್ನು ಗೋಪಾಲಕೃಷ್ಣ ಗೋಖಲೆಯವರು ಸ್ಥಾಪಿಸಿದರು. ಅದೇ ರೀತಿ ಮೂರನೇ ಹೇಳಿಕೆ, ಲಾರ್ಡ್ ವಿಲಿಯಂ ಬೆಂಟಿಂಗರ ಸತಿ ಪದ್ಧತಿಯನ್ನು ನಿಷೇಧಿಸಿದರು. ಆ್ಯಂಡ್ ಕೊನೆಯದಾಗಿ ಮುಸ್ಲಿಂ ಲೀಗ್ ಆಗಸ್ಟ್ 10ನೇ 1940ರ ದಿನವಂದು ಒಂದು ಡೈರೆಕ್ಟ್ ಆ್ಯಕ್ಷನ್ ಡೇಯನ್ನಾಗಿ ಆಚರಿಸಿತು ಅಂತ ಕೊಟ್ಟಿದ್ದಾನೆ. ಸೊ ಹಾಗಾದರೆ ನಮಗೆ ಆಪ್ಷನ್ಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂತಹ ಉತ್ತರ ಡೈರೆಕ್ಟಾಗಿ ನಿಮಗೆ ಹೇಳ್ತೀನಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು 2 ಮತ್ತು 3, ರೈಟ್. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ಸ್ ಬಿ ಆಗುತ್ತೆ ಸ್ನೇಹಿತರೆ. 2 ಮತ್ತು 3 ಸರಿಯಾದಂತಹ ಉತ್ತರ ನೋಡಿ. ಅಂದರೆ ಸರ್ವೆಂಟ್ ಆಫ್ ಇಂಡಿಯಾ ಸೊಸೈಟಿಯನ್ನು ಗೋಪಾಲಕೃಷ್ಣ ಗೋಖಲೆ ಸ್ಥಾಪಿಸಿದರು. ಆ್ಯಂಡ್ ಲಾರ್ಡ್ ವಿಲಿಯಂ ಬೆಂಟಿಂಕ್ ಅವರು ಸತಿ ಪದ್ಧತಿಯನ್ನು ಅವರು ನಿಷೇಧಿಸಿದರು. ಇವೆರಡು ಹೇಳಿಕೆಗಳು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಸ್ಪೆಷಲ್ ಕ್ಲಾಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. So please like, share and subscribe. Thank you, thank you guys.